ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
ಚಾಮುಂಡೇಶ್ವರಿ ದೇವಿಯ ವರ್ಧಂತಿ ಹಿನ್ನೆಲೆ ಚಾಮುಂಡಿ ಬೆಟ್ಟದಲ್ಲಿ ಮನೆ ಮಾಡಿದ ಸಂಭ್ರಮ. mysuru, ಜುಲೈ ಇಪ್ಪತ್ತೇಳು. ಮೈಸೂರಿನ ಚಾಮುಂಡಿ ಬೆಟ್ಟ ದೇಗುಲದಲ್ಲಿ ಚಾಮುಂಡೇಶ್ವರಿ ದೇವಿಯ ವರ್ಧಂತಿ ಮಹೋತ್ಸವವು ವಿಜೃಂಭಣೆಯಿಂದ ನೆರವೇರಿತು. ಹೀಗಾಗಿ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಸಡಗರ ಸಂಭ್ರಮ ಮನೆ ಮಾಡಿತ್ತು. ಬೆಳಗ್ಗೆ ಎಂಟು ಗಂಟೆಯಿಂದಲೇ ಭಕ್ತರಿಗೆ ದೇವಿಯ ದರ್ಶನಕ್ಕೆ ಅವಕಾಶ ನೀಡಲಾಗಿದ್ದು, ಅಭ್ಯಂಜನ ಸ್ನಾನ, ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ಕುಂಕುಮಾರ್ಚನೆ ಸೇವೆಯನ್ನು ನಡೆಸಿ ನಂತರ ಪಲ್ಲಕ್ಕಿ ಮೆರವಣಿಗೆ ಉತ್ಸವವನ್ನು ನಡೆಸಲಾಯಿತು. ವಿವಿಧ ಬಗೆಯ ಹೂಗಳಿಂದ ದೇವಸ್ಥಾನದ ಗರ್ಭಗುಡಿ ಅಲಂಕಾರವನ್ನು ಮಾಡಲಾಗಿತ್ತು. ರಾಜವಂಶಸ್ಥರು ಹಾಗೂ ಸಂಸದರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಪ್ರಮೋದಾದೇವಿ ಒಡೆಯರ್ ರವರು ಪಲ್ಲಕ್ಕಿ ಉತ್ಸವಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಚಾಮುಂಡಿ ಬೆಟ್ಟದ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳಾದ ಎಂ ಜೆ ರೂಪಾ ರವರು ಅಮ್ಮನವರ ವರ್ಧಂತಿ ಮಹೋತ್ಸವದಲ್ಲಿ ಪಾಲ್ಗೊಂಡು ಪೂಜೆ ಸಲ್ಲಿಸಿ ಶ್ರೀಗರಿ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದರು. ಅಮ್ಮನವರ ವರ್ಧಂತಿ ಮಹೋತ್ಸವದ ಹಿನ್ನೆಲೆಯಲ್ಲಿ ಶಾಮನೂರು ಶಿವಶಂಕರಪ್ಪ, ನಾಗಾರ್ಜುನ ಬಿಲ್ಡ್ ಟೆಕ್ ಕುಟುಂಬಸ್ಥರಿಂದ ಶ್ರೀಮತಿ ಸುನಂದಾ ಗಿರೀಶ್, ನಾಗಾರ್ಜುನ ಗಿರೀಶ್ ಅಂಡ್ ಟೀಮ್ನ ವತಿಯಿಂದ ಲಕ್ಷಾಂತರ ಜನ ಭಕ್ತರಿಗೆ ಮಹಾ ಅನ್ನ ಸಂತರ್ಪಣೆಯನ್ನು ಎಂಎನ್ಆರ್ ಕಾಂಟ್ರಾಕ್ಟರ್ ರಾಜುರವರ ಸಹಕಾರದೊಂದಿಗೆ ನಡೆಸಲಾಯಿತು.
ಚಾಮುಂಡಮ್ಮಗೆ, ಮಾರಮ್ಮಂಗೆ, ಚಾಮುಂಡಮ್ಮಂಗೆ, ನಂಜುಂಡಪ್ಪಂಗೆ, ಚಾಮುಂಡೇಶ್ವರಿ ಮಾತಾಕ್ಕೆ.
ನಮ್ಮ ಆಷಾಢ ಮಾಸದಲ್ಲಿ ಕೃಷ್ಣ ಪಕ್ಷದ ರೇವತಿ ನಕ್ಷತ್ರ ದಿನ ಅಮ್ಮನವರ ವರ್ಧಂತಿ ಅಂತ ನಾವು ಆಚರಿಸ್ತಾ ಬಂದಿದ್ದೀವಿ. ಶ್ರೀಮನ್ ಮಹಾರಾಜ ಮುಮ್ಮಡಿ ಕೃಷ್ಣ ಒಡೆಯರ್ ಅವರು ಇಲ್ಲಿ ಅವರ ಜನ್ಮ ನಕ್ಷತ್ರ ಆಗಿ ಆ ದಿನಾನೇ ಇಲ್ಲಿ ಅಮ್ಮನವರ ಉತ್ಸವ ಮೂರ್ತಿಯನ್ನು ಸ್ಥಾಪನೆ ಮಾಡ್ತಾರೆ. ಸೊ ಇದಕ್ಕಾಗಿ ನಾವು ಅಮ್ಮನವರ ವರ್ಧಂತಿ ಅಂತ ಆಚರಿಸ್ತಾ ಬಂದಿದ್ದೀವಿ. ಎಲ್ಲ ನಾಡಿನ ಸಮಸ್ತ ಜನತೆಗೆ ಒಳ್ಳೆ ಆರೋಗ್ಯ, ಅಭಿವೃದ್ಧಿ, ಆನಂದವಾಗಿರ್ಲಿ, ಸಮೃದ್ಧವಾಗಿರ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಬಂದಿದ್ದೀವಿ. ಅದು ನಿರಂತರವಾಗಿ ಆ ಪ್ರಾರ್ಥನೆ ನಡೀತಾ ಬಂದಿದೆ.
ಸಂಸದರಾಗಿ ಮೊದಲನೇ ತಾಯಿ ಅಮ್ಮನವರ
ಅದು ಸಂಸದರಾಗಿ ಅದು ನಮ್ಮ ವೈಯಕ್ತಿಕ ವೃತ್ತ ಜೀವನದ, ಅದು ಇಲ್ಲಿಗೆ ಬಂದಾಗ ಎಲ್ಲರೂ ಸಾಮಾನ್ಯರೇ, ತಾಯಿಯ ಒಂದು ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೀವಿ.
ದೇವಸ್ಥಾನಕ್ಕೆ ಬಂದಿರೋದು ತುಂಬಾ ಸಂತೋಷ. ನೋಡ್ತಾ ಇದೀನಿ. ಸುಮಾರು ನಾನು ಸುಮಾರು ವರ್ಷದಿಂದ ಬರ್ತಾ ಇದ್ದೀನಿ. ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀನಿ ಇಲ್ಲಿಗ. ಅಯ್ಯೋ, ತುಂಬಾ ಸೂಪರ್. ಮೈಸೂರೇ ಸೂಪರ್ ತಾನೆ. ಇದು ಚಾಮುಂಡೇಶ್ವರಿ ಇರೋದ್ರಿಂದ mysuru KARNATAKA ಸೂಪರ್.
ಆ, ಈ ಇವತ್ತು ನಮ್ಗೆ ಭಾರಿ ದೊಡ್ಡ ಹಬ್ಬ, ಚಾಮುಂಡೇಶ್ವರಿ ದರ್ಶನ. ಅವ್ರ ದರ್ಶನ ಸಿಕ್ಕಿದ್ರೆ ನಮ್ಗೆಲ್ಲರೂ ಎಲ್ರಿಗೂ ಒಳ್ಳೇದಾಗಬೇಕು. ಜನ ಮಾಡಿ ಊರು ಮಂದಿ ಜನಗಳು ನಮ್ಮ ವಿಶೇಷ ನಮ್ಮ ಜೈ ಚಾಮುಂಡೇಶ್ವರಿ.
ಈ ದಿನ ಶ್ರೀ ಚಾಮುಂಡೇಶ್ವರಿ ತಾಯಿಯವರ ವರ್ಧಂತಿಯ ಶುಭಾಶಯವನ್ನ ಸಮಸ್ತ KANNADA ನಾಡಿನ ಜನತೆಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ದಿನ ತಾಯಿಯ ವರ್ಧಂತಿಯ ಪ್ರಯುಕ್ತ ಏನು ಒಂದು ನಾವು ಮೆರವಣಿಗೆಯನ್ನ ಆಯೋಜನೆ ಮಾಡಿದ್ರು, ಮತ್ತೆ ಶ್ರದ್ಧಾ ಭಕ್ತಿಯಿಂದ ಎಲ್ಲ ಧಾರ್ಮಿಕ ವಿಧಿವಿಧಾನಗಳನ್ನ ಬೆಳಗಿನದ್ದು ಏನು ವಿಧಿವಿಧಾನಗಳಿದೆ ಅದನ್ನೆಲ್ಲ ಸಂಪೂರ್ಣವಾಗಿ ಪೂರೈಸಿದ್ದೇವೆ. ಈಗ ತಾಯಿಯನ್ನ ಒಳಗಡೆ ಮೆರವಣಿಗೆ ಮೂಲಕ ಕರ್ಕೊಂಡು ಬಂದ ತಾಯಿಯನ್ನ ಒಳಗಡೆ ಕರ್ಕೊಂಡು ಹೋಗುವಂತ
ರಾಜಮನೆತನದಿಂದ ಯಾರು? ರಾಜಮನೆತನ ಪೂಜೆ ಸಲ್ಲಿಸಿದ್ದಾರೆ.
ರಾಜ ಹ್ಮ್ ಈ ಒಂದು ರಾಜಮನೆತನದ ಏನು ವಿಧಿವಿಧಾನದ ಇತ್ತು ಅದ್ರ ಪ್ರಕಾರವಾಗಿ ಈ ಒಂದು ಪ್ರಕ್ರಿಯೆ ನಡೀತಿತ್ತು.
ಇದಕ್ಕಿನ್ನ ಸಂತೋಷ ಯಾವ್ದಿದೆ ಅಲ್ವಾ?
ಸುಮಾರು ಎಷ್ಟು ವರ್ಷದಿಂದ
ದೇವ್ರ ಶಕ್ತಿ ಎಷ್ಟು ಶಕ್ತಿ ಕೊಟ್ಟದಾಳಲ್ಲ, ಅದೇ ಸಂತೋಷ.
ಹೇಗೆ ಅನ್ನಿಸ್ತಾ ಇದೆ ಅಂತ ನೀವು ಇಷ್ಟು ವರ್ಷದಿಂದ ಮಾಡ್ಕೊ ಬರ್ತಾ ಇದ್ದೀರಾ, ಇಷ್ಟು ಜನಗಳಿಗೆ ಪ್ರಸಾದ ಕೊಡ್ತಾ ಇದ್ದೀರಾ, ಇಲ್ಲೆಲ್ಲ ಒಂದ್ ಕಡೆ ಇದಾಗುತ್ತೆ.
ಬಹಳ ಸಂತೋಷ ಅನ್ಸುತ್ತೆ, ಮನ್ಸಿಗೆ ಸಮಾಧಾನ ಆಗುತ್ತೆ. ಯಾವುದ್ರಲ್ಲೂ ನಿಮಗೆ ಈ ತೃಪ್ತಿ ಸಿಗಲ್ಲ, ಇದು ಒಂದರಲ್ಲೇ ತೃಪ್ತಿ ಸಿಗೋದು.
ಅಂದಾಜು ಒಂದ್ ಸುಮಾರು ಎಷ್ಟು ವರ್ಷದಿಂದ ಇದು ಕಾರ್ಯ ಮಾಡ್ತಾರೆ?
ನಾವು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಮಾಡ್ಕೊಂಬರ್ತಾ ಇದ್ದೀವಿ.
ಸಾಹೇಬ್ರು ಬಂದಿದಾರ, ಶಿವಶಂಕರ್ ಅವರು ಬಂದಿದಾರ?
ಇಲ್ಲ, ಅಪ್ಪಾಜಿ ಬಂದಿಲ್ಲ ಈ ಸಲ, ಬಟ್ ಅವರು ದುಡ್ಡು ಕೊಟ್ಟು ಕಳ್ಸಿದ್ದಾರೆ, ಸ್ವಲ್ಪ ಮಾಡ್ರಿ ಎಲ್ಲ ಚೆನ್ನಾಗಿ ಮಾಡ್ರಿ ಅಂತ ಹೇಳಿದ್ದಾರೆ.
ರಾಜು ಅಂತ ನಾನು ಅಡುಗೆ ಕಾಂಟ್ರಾಕ್ಟು. ಸುಮಾರು ನಾನು ಒಂದು ಮೂವತ್ತು ವರ್ಷದಿಂದ ಮಾಡ್ತೀನಿ. ಈ ತಾಯಿ ಸೇವೆ ಮಾಡಿ ಒಂದು ಹದಿನೈದು ಹದಿನೆಂಟು ವರ್ಷದಿಂದ ಮಾಡ್ತಾ ಇದ್ದೀನಿ. ಇವರು ವರ್ಧಂತಿಗೆ ಸುನಂದ ಗಿರೀಶ್ ಅಂತ, ಇವರು ಸುಮಾರು ಒಂದು ಹದಿನೈದು ವರ್ಷದಿಂದ ಮಾಡ್ತಾರೆ. ಬೆಳಿಗ್ಗೆಯಿಂದ ರಾತ್ರಿ ಒಂದು ಎಂಟೂವರೆ ಒಂಬತ್ತು ಗಂಟೆವರೆಗೂ ಮಾಡ್ತಾರೆ. ಹಾಗೆ ನಾನು ಎರಡನೇ ಶುಕ್ರವಾರ, ಲಾಸ್ಟ್ ಶುಕ್ರವಾರ ಈ ಪ್ರತಿ ಆಷಾಢದಲ್ಲಿ ಮೂರು ವಾರ ಇಲ್ಲಿ ಮಾಡ್ತಾ ಇದ್ದೀನಿ. ತುಂಬಾ ಅಂದ್ರೆ ನನ್ನ ಜನ್ಮದಲ್ಲಿ ಈ ತರ ಮಾಡ್ತೀನಿ ಅಂತ ನನ್ನ ಕನ್ಸಲ್ಲಿ ಒಂದಿಲ್ಲ, ಭಾರಿ ಖುಷಿ ಆಯ್ತು. ಈ ಮಟ್ಟಕ್ಕೆ ನಾನು ಬೆಳಿಬೇಕಾದ್ರೆ ನನ್ನ ಸುತ್ತೂರು ಮಠ ರಾಜೇಂದ್ರ ಸ್ವಾಮಿಗಳು, ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಗಳ ಆಶೀರ್ವಾದದಿಂದ ನಾನು ಈ ಮಟ್ಟಕ್ಕೆ ಇದ್ದೀನಿ ಅಂದ್ರೆ ನಾನು ತುಂಬಾ ಹೆಮ್ಮೆ ಪಡ್ತಾ ಇದ್ದೀನಿ. ಅವರ ಆಶೀರ್ವಾದದಿಂದ ಇವತ್ತು ಒಂದ್ ಲಕ್ಷ ಅಲ್ಲ, ಒಂದೂವರೆ ಲಕ್ಷ, ಎರಡು ಲಕ್ಷ ಜನಕ್ಕೆ ಮಾಡೋಷ್ಟು ಶಕ್ತಿ ಕೊಟ್ಟಿದ್ದಾರೆ. ಅದರಿಂದ ಪ್ರತಿ ವರ್ಷ ಎರಡನೇ ಶುಕ್ರವಾರ ವರ್ಧಂತಿ ಹಾಗೂ ಲಾಸ್ಟ್ ಶುಕ್ರವಾರ, ಹಾಗೆ ಸುತ್ತೂರು ಮಠದಲ್ಲೂ ಕೂಡ ಲಾಸ್ಟ್ ಶುಕ್ರವಾರ ಅಲ್ಲೂ ಒಂದು ಹತ್ತರಿಂದ ಹದಿನೈದು ಸಾವಿರ ಜನಕ್ಕೆ ಮಾಡ್ತಾ ಇದ್ದೀನಿ. ತುಂಬಾ ಖುಷಿ ಆಯ್ತಾ ಇದೆ. ಏನಪ್ಪಾ ಅಂದ್ರೆ ನಾವು ಗಟ್ಟಿಗಿರಗಂಟು ತಾಯಿ ಆಶೀರ್ವಾದ ನಮ್ಮ ಮೇಲೆ ಹಿಂಗಿದ್ರೆ ಸಂತೋಷ ಅಂತ, ನಾವು ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ಮಾಡ್ತಾ ಅಕ್ಕನ ಸಂಘದಲ್ಲಿ ಅಕ್ಕ ಸುಮಾರು ಏನೇ ಆದ್ರೂ ಬೇಡ ಕಣ ಕಮ್ಮಿ ಮಾಡೋಣ, ಆಮೇಲೆ ಅಂತಾರೆ ಏ ಹೆಚ್ಚ ಮಾಡೋ, ರಾತ್ರಿ ಸುಮಾರು ಇನ್ನೂ ಯಾರೋ ಫೋನ್ ಮಾಡಿದ್ರು ನಿನ್ನೆ ಪ್ರಾಬ್ಲಮ್ ಆಯ್ತು ಅಂತ, ಅದಕ್ಕೆ ಇಲ್ಲ ಇನ್ನೂ ಜಾಸ್ತಿ ತರ್ಸ್ಕೊಂಡು ಎಷ್ಟರಾಗ್ಲಿ ಮಾಡುವಂತ ತುಂಬಾ ಉತ್ಸಾಹ ಕೊಟ್ಟು ಸದ ಮಾಡಿದ್ರು. ಅದರಿಂದ ತುಂಬಾ ನಮ್ಮ ಹುಡುಗರು ನಮ್ಮ ಜೊತೆ ಅಣ್ಣ ತಮ್ಮದಿರು ಹಿರಿಯರು ಎಲ್ಲ ಸೇರಿ ನಮ್ಗೆ ತುಂಬಾ ಅನುಕೂಲವಾಗಿ ಸಪೋರ್ಟ್ ಮಾಡಿ ಈ ಸೇವೆನ ಸುಮಾರು ಒಂದು ಹದಿನೈದು ಹದಿನೆಂಟು ವರ್ಷದಿಂದ ಮಾಡ್ತಾರೆ.
ವಿಶೇಷ ಏನಂದ್ರೆ ಇವತ್ತು ಬೆಳಿಗ್ಗೆ ಕೇಸರಿ ಭಾತು, ಪೊಂಗಲ್ಲು, ಹುಳಿಗೊಜ್ಜು, ಉಪ್ಪಿಟ್ಟು. ಇದಾದ ನಂತರ ಮಧ್ಯಾಹ್ನ ಊಟಕ್ಕೆ ಗೋಧಿ ಹುಗ್ಗಿ ಅಂತ ಮಾಡಿದ್ವಿ. ಆ ಕಡೆ ಉತ್ತರ KARNATAKA ಮಾಡ್ತಾರೆ ಗೋಧಿ ಹುಗ್ಗಿ, ಮತ್ತೆ ಅದ್ರ ಜೊತೆ ಹೆಸರುಬೇಳೆ ಪಾಯಸ, ಕಡಲೆಬೇಳೆ ಪಾಯಸ, ಪಲಾವು, ಮತ್ತೆ ಒಂದು ತರಕಾರಿ ಕೂಟು, ಒಂದು ಹಸಿ ಕಡಲೆ ಗುಗ್ರಿ, ಅನ್ನ, ಸಾಂಬಾರು, ಮೊಸರು ಅನ್ನ, ಹಪ್ಪಳ, ಉಪ್ಪಿನಕಾಯಿ ಇಷ್ಟು ಕೂಡ ಮಾಡ್ತಾ ಇದೀವಿ ಇವತ್ತು.
ಎಷ್ಟು ಎಷ್ಟು ಗಂಟೆವರೆಗೂ ಸರ್ ಬೆಳಗ್ಗೆ?
ಸಾಯಂಕಾಲ ಒಂದು ಬೆಳಿಗ್ಗೆನ ಒಂದು ಏಳು ಗಂಟೆ ಶುರು ಮಾಡ್ದೋ, ರಾತ್ರಿ ಒಂಬತ್ತುವರೆ ಹತ್ತು ಗಂಟೆವರೆಗೂ ಮಾಡ್ತಿದ್ದೀವಿ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.